Puran Payan ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಅರ್ಜುನ ಮತ್ತು ಕರ್ಣ ಮಹಾಭಾರತದ ಮಹಾನ್ ಯೋಧರು. ಇಬ್ಬರಿಗೂ ತಮ್ಮದೇ ಆದ ಶಕ್ತಿ, ಶೌರ್ಯ, ಧೈರ್ಯ ಮತ್ತು ಕೌಶಲ್ಯ ಇದೆ. ಇವರಿಬ್ಬರಲ್ಲಿ ಅರ್ಜುನ ಶ್ರೇಷ್ಠನ ಅಥವಾ ಕರ್ಣ ಶ್ರೇಷ್ಠನ ಎಂಬುದು ಸಾವಿರಾರು ವರ್ಷಗಳಿಂದಲೂ ನಡೆದಿರುವ ಚರ್ಚೆಯ ವಿಷಯ. ಈ ಪ್ರಶ್ನೆಗೆ ಉತ್ತರ ಅಷ್ಟು ಸುಲಭವಲ್ಲ. ಕರ್ಣ ಮತ್ತು ಅರ್ಜುನರ ಬಲಾಬಲಗಳ ಮೂಲಕ ಇಬ್ಬರಲ್ಲಿ ಯಾರು ಶ್ರೇಷ್ಠರು ಎಂದು ತಿಳಿದುಕೊಳ್ಳುವುದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಕರ್ಣನ ಶಕ್ತಿ. ಕರ್ಣನು ಸೂರ್ಯದೇವನ ಮಗ. ಅವನು ತನ್ನ ಜನ್ಮದಿಂದಲೇ ದೇವಶಕ್ತಿಯನ್ನು ಹೊಂದಿದ್ದನು. ಜನ್ಮದೊಡನೆಯೇ ಕರ್ಣನಿಗೆ ದೇಹದಿಂದ ದೈವಿಕ ಕವಚ ಹಾಗೂ ಕುಂಡಲಗಳು ಇದ್ದವು. ಕವಚ ಕುಂಡಲಗಳು ಕರ್ಣನಿಗೆ ಅಭೇದ್ಯವಾದ ಶರೀರವನ್ನು ನೀಡಿತ್ತು. ಕರ್ಣನು ಪರಶುರಾಮನಿಂದ ಶಸ್ತ್ರವಿದ್ಯೆಯನ್ನು ಕಲಿತನು. ಇದು ಅವನಿಗೆ ಅಪಾರ ದಿವ್ಯಾಸ್ತ್ರಗಳ ಜ್ಞಾನವನ್ನು, ಶಕ್ತಿಯನ್ನು ನೀಡಿತು. ಬ್ರಹ್ಮಾಸ್ತ್ರವನ್ನು ಸಹ ಕರ್ಣನು ಕಲಿತಿದ್ದನು. ಕರ್ಣನು ಅದ್ಭುತ ಶೌರ್ಯ ಮತ್ತು ಧೈರ್ಯ ಹೊಂದಿದ್ದನು. ಅರ್ಜುನ, ಭೀಮ, ಸಹದೇವ ಮೊದಲಾದವರ ಜೊತೆಗೆ ಸಮಾನವಾಗಿ ಹೋರಾಡಿದನು. ಕರ್ಣನು ದಾನವೀರ ಎನಿಸಿಕೊಂಡವನು. ಇಂಥ ಮನೋಬಲವು ಶಕ್ತಿಯಲ್ಲಿಯೇ ಒಂದು ರೂಪ. ಕರ್ಣನು ತನ್ನ ಅಮೂಲ್ಯವಾದ ಕವಚ ಕುಂಡಲವನ್ನು ಸಹ ಇಂದ್ರನಿಗೆ ದಾನವಾಗಿ ಕೊಟ್ಟನು. ಕೌರವ ಸೇನೆಯ ಮುಖ್ಯ ಸೇನಾಧಿಪತಿ ಕರ್ಣನು ಕುರುಕ್ಷೇತ್ರ ಯುದ್ಧದಲ್ಲಿ ದುರ್ಯೋಧನನ ಪ್ರಮುಖ ವಿಶ್ವಾಸಿಯಾಗಿದ್ದನು. ಅವನ ಶಕ್ತಿಯ ಮೇಲೆ ಬಹುಮಟ್ಟಿಗೆ ಕುರುಸೇನೆ ಅವಲಂಬಿತವಾಗಿತ್ತು. ಅರ್ಜುನನಿಗೆ ಸಮಪ್ರತಿಸ್ಪರ್ಧಿ. ಸುದರ್ಶನ ಚಕ್ರವಿಲ್ಲದ ಕೃಷ್ಣ ಅಥವಾ ಇಂದ್ರಾಸ್ತ್ರವಿಲ್ಲದ ಅರ್ಜುನ ಇಬ್ಬರು ಸಮಾನ ಶಕ್ತಿಯವರಾಗಿ ಪರಿಗಣಿಸಲ್ಪಡುತ್ತಾರೆ. ಅರ್ಜುನನಿಗೆ ಸಮನಾಗಿ ನಿಂತ ಇನ್ನೊಬ್ಬ ಯೋಧ ಎಂದರೆ ಅದು ಕರ್ಣ. ಕರ್ಣನಿಗೆ ಬಹಳಷ್ಟು ದಿವ್ಯಾಸ್ತ್ರಗಳ ಪಾಂಡಿತ್ಯವಿತ್ತು. ಆದರೆ ಶಾಪದಿಂದ ಕೆಲವು ಸಂದರ್ಭಗಳಲ್ಲಿ ಅವು ವಿಫಲವಾದವು. ಅರ್ಜುನನ ಶಕ್ತಿ. ಅರ್ಜುನನು ಇಂದ್ರನ ಮಗನಾಗಿದ್ದು ದೇವತೆಗಳಿಂದ ಪಾಶುಪತಾಸ್ತ್ರ, ಬ್ರಹ್ಮಾಸ್ತ್ರ, ವರುಣಾಸ್ತ್ರ, ಇಂದ್ರಾಸ್ತ್ರ, ಅಗಸ್ತ್ಯಾಸ್ತ್ರಗಳಂಥ ಹಲವಾರು ದಿವ್ಯಾಸ್ತ್ರಗಳನ್ನು ಪಡೆದುಕೊಂಡಿದ್ದ. ಚಕ್ರವ್ಯೂಹವನ್ನು ಭೇದಿಸಲು ಅರ್ಜುನನಿಗೆ ಮಾತ್ರ ಸಾಧ್ಯವಾಗುತ್ತಿತ್ತು. ಅರ್ಜುನನ ಸಾರಥಿಯಾಗಿದ್ದ ಶ್ರೀಕೃಷ್ಣನು ತನ್ನ ಮಾಯೆಯ ಮೂಲಕ ಅರ್ಜುನನ ಶಕ್ತಿಯನ್ನು 100ರಷ್ಟು ಹೆಚ್ಚಿಸುತ್ತಿದ್ದ. ಅದ್ಭುತವಾದ ಧನುರ್ವಿದ್ಯೆ. ಅರ್ಜುನನು ದ್ರೋಣಾಚಾರ್ಯರಿಂದ ಧನುರ್ವಿದ್ಯೆಯಲ್ಲಿ ತರಬೇತಿ ಪಡೆದಿದ್ದನು. ಅವನು ಸರ್ವಶ್ರೇಷ್ಠ ಧನುರ್ಧರ ಎಂಬ ಮಾನ್ಯತೆಯನ್ನು ಹೊಂದಿದ್ದನು. ಅರ್ಜುನನು ಒಂದು ಸಂದರ್ಭದಲ್ಲಿ ಕಿರಾತ ರೂಪದ ಶಿವನೊಡನೆ ಹೋರಾಡಿ ಶಿವನ ಕೃಪೆಗೆ ಪಾತ್ರನಾಗಿ ಪಾಶುಪತಾಸ್ತ್ರವನ್ನು ವರವಾಗಿ ಪಡೆದುಕೊಂಡಿದ್ದನು. ಗಾಂಡೀವ ಧನುಸ್ಸು. ಅರ್ಜುನನು ಖಾಂಡವನ ದಹನದ ಸಮಯದಲ್ಲಿ ಅಗ್ನಿದೇವನಿಂದ ಗಾಂಡೀವ ಧನುಸ್ಸನ್ನು ವರವಾಗಿ ಪಡೆದಿದ್ದ. ಇದು ಸಾಮಾನ್ಯ ಧನುಸ್ಸಾಗಿರಲಿಲ್ಲ. ಇದರಿಂದ ಸಾವಿರಾರು ಬಾಣಗಳನ್ನು ಒಂದೇ ಹೊಡೆತದಲ್ಲಿ ಬಿಡಬಹುದಾಗಿತ್ತು. ಅರ್ಜುನನು ಕೇವಲ ಶಕ್ತಿಶಾಲಿಯೇ ಅಲ್ಲ, ತಂತ್ರಜ್ಞಾನದಲ್ಲಿಯೂ ತೀಕ್ಷ್ಣವಾಗಿದ್ದ. ಅವನು ಯುದ್ಧದಲ್ಲಿ ತಕ್ಷಣ ತಂತ್ರ ಬದಲಾಯಿಸಿ ಶತ್ರುವನ್ನು ಸೋಲಿಸಬಲ್ಲವನಾಗಿದ್ದ. ವಿರಾಟ ಪರ್ವದ ಸಮಯದಲ್ಲಿ ಗುರುದಕ್ಷಿಣೆಯಾಗಿ ಕೀಚಕನ 105 ಸಹೋದರರನ್ನು ಅರ್ಜುನ ಸಂಹಾರ ಮಾಡಿದ್ದ. ವಿರಾಟ್ ಪರ್ವದ ಸಂದರ್ಭದಲ್ಲಿ ಅರ್ಜುನನು ಕರ್ಣ, ದ್ರೋಣ, ಅಶ್ವತ್ಥಾಮ, ಕೃಪಾಚಾರ್ಯ ಹಾಗೂ ಅಶ್ವತ್ಥಾಮರನ್ನು ಏಕಾಂಗಿಯಾಗಿ ಸೋಲಿಸಿದ್ದ. ಮಹಾಭಾರತ ಯುದ್ಧದಲ್ಲಿ ಕರ್ಣ ಮತ್ತು ಇತರ ಯೋಧರು ಜಯದ್ರಥನನ್ನು ಅರ್ಜುನನಿಂದ ರಕ್ಷಿಸಲು ಸಾಧ್ಯವಾಗಲಿಲ್ಲ. 14ನೇ ದಿನದ ಯುದ್ಧದಲ್ಲಿ ಅರ್ಜುನನು ಕರ್ಣನನ್ನು ಸೋಲಿಸಿದನು. 16 ಮತ್ತು 17ನೇ ದಿನದ ಯುದ್ಧದಲ್ಲಿ ಕರ್ಣನು ತನ್ನ ಇಡೀ ಜೀವನದಲ್ಲಿ ನಾಗಾಸ್ತ್ರದಿಂದ ಮಾತ್ರ ಅರ್ಜುನನ ಮೇಲೆ ಮೇಲುಗೈ ಸಾಧಿಸಿದನು. ಇಲ್ಲಿ ಕೃಷ್ಣನು ಅರ್ಜುನನನ್ನು ರಕ್ಷಿಸಿದನು. ಈ ಒಂದು ಸಂದರ್ಭ ಬಿಟ್ಟರೆ ಉಳಿದ ಸಂದರ್ಭಗಳಲ್ಲಿ ಅರ್ಜುನನು ಕರ್ಣನ ಮೇಲೆ ಮೇಲುಗೈ ಸಾಧಿಸಿದ್ದನು. ಕೊನೆಯದಾಗಿ ಕರ್ಣ ಮತ್ತು ಅರ್ಜುನರಲ್ಲಿ ಯಾರು ಶ್ರೇಷ್ಠರು ಎಂದು ನೋಡುವುದಾದರೆ, ಆಳವಾಗಿ ನೋಡಿದಾಗ ಕರ್ಣನಿಗಿಂತ ಅರ್ಜುನನೇ ಶ್ರೇಷ್ಠನೆಂದು ಹೇಳಬಹುದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.